ಆತ್ಮೀಯರೇ, ಸ್ಕೂಲ್ ಉಚಿತ ವಿದ್ಯುತ್ ಸೌಲಭ್ಯಕ್ಕೆ ಸಂಬಂಧಪಟ್ಟಂತೆ ವಾಟ್ಸಾಪಲ್ಲಿ ಬಂದಿರತಕ್ಕಂಥ ಲಿಂಕ್ ಮೇಲೆ ತಾವು ಮೊದಲಿಗೆ ಕ್ಲಿಕ್ ಮಾಡಬೇಕಾಗುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದು ಗೊತ್ತಾಗಲಿಲ್ಲ ಅಥವಾ ಒಂದ್ಸಲ ವಿಡಿಯೋ ನೋಡ್ತೀವಿ ಅಂತೇಳಿದರೆ ಯೂಟ್ಯೂಬ್ ಲಿಂಕು ಕೂಡ ಇರುತ್ತೆ. ಆ ಯೂಟ್ಯೂಬ್ ಲಿಂಕ್ ಮೇಲೆ ತಾವು ಮೊದಲಿಗೆ ಏನು ಮಾಡಬೇಕು, ಕ್ಲಿಕ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಈ ಕ್ಲಿಕ್ ಮಾಡಿದ ನಂತರ ಅದು ಸೇವಾಸಿಂದು ಏನು karnataka.government.in direct apply ಅದರಲ್ಲೇನಿದೆ ಮಾಹಿತಿ ಡಿಸ್ಪ್ಲೇ ಆಗುತ್ತೆ. ಸೊ ಈ ರೀತಿ ಮಾಹಿತಿ ಡಿಸ್ಪ್ಲೇ ಆದ ತಕ್ಷಣ ಇಲ್ಲಿ ಶಾಲೆಯ ವಿವರಗಳು ಅಥವಾ ಸಂಸ್ಥೆಯ ವಿವರಗಳು ಅಂತಿರುತ್ತೆ. ಮೊದಲಿಗೆ ಡೈಸ್ ಕೋಡನ್ನು ಹಾಕಬೇಕು. ಡೈಸ್ ಕೋಡ್ ಹಾಕಿ ಎರಡನೇದನ್ನು ಪ್ರೆಸ್ ಮಾಡಿದರೆ ನಿಮ್ಮ ಶಾಲೆಯ ಸಂಪೂರ್ಣ ಇನ್ಸ್ಟಿಟ್ಯೂಷನ್ನ ಮಾಹಿತಿ ಅಲ್ಲಿ ಲಭ್ಯ ಆಗುತ್ತೆ. ಆ ಇನ್ಸ್ಟಿಟ್ಯೂಷನ್ ಮಾಹಿತಿಯನ್ನು ನಾವು ಮೊದಲಿಗೆ ಸಂಪೂರ್ಣವಾಗಿ ಪರಿಶೀಲನೆಯನ್ನು ಮಾಡ್ಕೋಬೇಕು. ನಂತರ ಎಸ್ಕಾಮ್ನ ವಿವರಗಳು ಎರಡನೇ ಹಂತ. ಆವಾಗ ಅಲ್ಲಿ ಮೊಬೈಲ್ ನಂಬರನ್ನು ನಾವು ನೋಡ್ಕೋಬೇಕಾಗುತ್ತೆ. ಆ ಮೊಬೈಲ್ ನಂಬರು ಚೇಂಜಸ್ ಆಗಿದ್ದರೆ ತಾವು UDISE ಪ್ಲಸ್ಸಲ್ಲಿ ಅಪ್ಡೇಟ್ ಮಾಡ್ಕೊಂಡು ಒನ್ ಡೇ ಬಿಟ್ಟು ತಾವೇನು ಮಾಡಬೇಕಾಗುತ್ತೆ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮಾಹಿತಿಯನ್ನು ಭರ್ತಿಯನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಹಾಗಾಗಿ ಎರಡನೇ ಹಂತ ಎಸ್ಕಾಮ್ನ ವಿವರಗಳಿರುತ್ತೆ. ಎಸ್ಕಾಮ್ನ ವಿವರಗಳನ್ನ ಸಂಪೂರ್ಣವಾಗಿ ಭರ್ತಿಯನ್ನು ಮಾಡಬೇಕಾಗುತ್ತೆ. ತದನಂತರ ಡಿಕ್ಲರೇಷನ್ನ ನಾವು ಮಾಡಬೇಕಾಗುತ್ತೆ. ಡಿಕ್ಲರೇಷನ್ ಮಾಡಿದ ನಂತರ ಸಂಬಂಧಪಟ್ಟಂಥ ಏನು ಮೊದಲನೇ ಹಂತದಲ್ಲಿ ಸಂಸ್ಥೆಯ ವಿವರಗಳನ್ನು ಎರಡನೇ ಹಂತಕ್ಕೆ ಪ್ರೆಸ್ ಮಾಡಿದಾಗ OTPಗೆ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ತಾವು ಕನ್ಫರ್ಮನ್ನು ಮಾಡ್ಕೋಬೇಕು. ಮೊಬೈಲ್ ನಂಬರ್ ಚೇಂಜಸ್ ಆಗಿದ್ದರೆ ಈಗಾಗಲೇ ನಾನು ಹೇಳಿದ ರೀತಿಯಲ್ಲಿ ತಾವು UDISE ಪ್ಲಸ್ಸಲ್ಲಿ ಮೊಬೈಲ್ ನಂಬರನ್ನು ಅಪ್ಡೇಟ್ ಮಾಡಿ ನಂತರ ತಾವು ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗುತ್ತೆ. ನಂತರ ಪ್ರಿಂಟನ್ನು ತಕ್ಕೋಬೇಕು.